ಪ್ರೀತಿಯ ವೀಕ್ಷಕರೇ, ನಮಸ್ತೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರತಿದಿನ ನಾವು ನಮ್ಮ ಜೀವನದ ಬಗ್ಗೆ, ಹೋರಾಟದ ಬಗ್ಗೆ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ತಿದ್ದೀವಿ. ಅಂಥ ವಿಚಾರದಲ್ಲಿ ಇದು ನೋಡಿ, ಕಲ್ಪತರುನಾಡು ತುಮಕೂರಲ್ಲಿ ವಕೀಲರ ಮೇಲೆ ಪೊಲೀಸಪ್ಪನ ಗೂಂಡಾಗಿರಿಯನ್ನು
ಹೇಳಿದ ತಕ್ಷಣ ಕೋರ್ಟಿಂದ ಏನಾದ್ರು ಆದೇಶ ಬಂದಿರಬೇಕಲ್ಲ ಯಜಮಾನ್ರೆ.
ಒಂದೇ ಈಗ ಒಂದು ಕೆಲಸ ಸರ್, ಈಗ ನೀವು ಯಾರಾನ ಒಬ್ರು
ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತಿದ್ದೀವಿ. ಇದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಸುದ್ದಿಯನ್ನು ನೋಡಬೇಕು ಅಂತ ಕೇಳ್ಕೊತಿದ್ದೀವಿ. ತುಮಕೂರು ತಾಲೂಕು ಹೊನ್ನೇನಹಳ್ಳಿ ಗ್ರಾಮದಲ್ಲಿ ರೈಲ್ವೆ ಕಾಮಗಾರಿ ನಡೀತಾ ಇದೆ ಕಣ್ರಿ. ಆದರೆ ಇಲ್ಲಿ ಕಾಂಟ್ರಾಕ್ಟ್ರು ಈ ಕಾಮಗಾರಿಯನ್ನು ಭಾಳ ಯಶಸ್ವಿಯಾಗಿ ಮಾಡಕ್ಕೆ ಹೊರಟಿದ್ದಾರೆ. ಆದರೆ ಕೆಲವೊಂದು ಜಾಗದಲ್ಲಿ ಯಾವ ಆದೇಶವಿಲ್ಲದೆ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ ಅನ್ನೋದು ಗೊತ್ತಾಗಿದೆ. ಆದರೆ ವಕೀಲರು ರವಿಕುಮಾರ್ ಅವರ ಜಮೀನಿಗೆ ಯಾವುದೇ ಆದೇಶವಿಲ್ಲದೆ ಏಕಾಏಕಿ JCB ತಗೊಂಬಂದು ಇದನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಆದರೆ ಇದು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ ಅಂತೇಳಿ ವಕೀಲರು ಹೇಳ್ತಾರೆ.
ಕಾಪಿ ನಿಮಗೆ ಕೊಡ್ತಾ ಇದ್ದೀವಿ ಸರ್, ಒಂದು ಕಾಪಿ ನಿಮಗೆ ಕೊಡ್ತೀವಿ.
ಆದರೂ ಪೊಲೀಸಪ್ಪನವರು ನೋಡಿ
ಸರ್ ಕೊಡಿ ಕೊಡಿ, ಕಾಪಿ ಕೊಡಿ, ಇರಲಿ ಕೊಡಿ ಕಾಪಿ.
ಒಂದ್ಸರಿ ಕೇಳಿದಾರ ಅವ್ರನ್ನ.
ಈಗ ಸರ್, ಒಂದು ಕೆಲಸ ಮಾಡಿ, ನೀವು ನೋಟಿಸ್ ಸರ್ವ್ ಮಾಡ್ಕೊಳ್ಳಿ. ಏನು ನಿಮ್ಮ ಕಾಪಿ ನಿಮಗೆ ಕೊಡ್ತೀವಲ್ಲ ಅದನ್ನ.
ನೋಡಿ ಸ್ವಾಮಿ, ನಮಗೆ ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶ ಕೊಡಿ, ಕೋರ್ಟ್ ಆದೇಶ ಬರೋವರೆಗೂ ತಾವು ತಾಳ್ಮೆಯಿಂದ ಕಾಯಿರಿ, ಆಮೇಲೆ ನಮ್ಮದೇನಿದೆ ಸೆಟ್ಲ್ಮೆಂಟ್ ಮಾಡಿ ನೀವು ನಿಮ್ಮ ಕೆಲಸ ಮಾಡಿ ಅಂತೇಳಿ ವಕೀಲರು ರವಿಕುಮಾರ್ ಅವರು ಕೇಳ್ಕೊತಾರೆ. ಆದರೆ ಇಲ್ಲಿ ಯಾವುದೇ ವಿಚಾರಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಯಾವುದೇ ಕೋರ್ಟ್ ಆದೇಶಕ್ಕೂ ಕಾಯಲ್ಲ, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಹೊರಡ್ತಾರೆ. ಅಷ್ಟೊತ್ತಿಗೆ ಏಕಾಏಕಿ ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲಿಗೆ ಬರ್ತಾರೆ.
ಈಗ ನೋಟಿಸ್ ಅಂತ ಜಾರಿ ಮಾಡಿದೆ, ಕೇಸ್ ಆಗಿದೆ, ತಿರ್ಗಾ ತಿರ್ಗಾ ತೊಂದರೆ ಕೊಡ್ತಾ ಇದ್ದೀರಲ್ಲ ಸರ್ಕಾರಿ ನೌಕರಿಗೆ ಯಾಕೆ?
ಬಂದವರು ಏನು ಕೇಳದೆ ಏಕಾಏಕಿ ವಕೀಲರನ್ನು ಎತ್ತಾಕೊಂಡು ಹೋಗಿ ರುಬ್ತಾರೆ ಕಣ್ರಿ.
ಸರ್, ಕೋರ್ಟ್ನಲ್ಲಿ ಕೇಸ್ ಇದೆ ಅಂತ ನಿಮ್ಮ ಹತ್ರ ಪದೇ ಪದೇ ಹೇಳಿದ್ದೀವಿ. ಅದು ಡಿಸೈಡ್ ಆದ್ಮೇಲೆ ಅದು ಏನೈತೆ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀವಿ
ಕೋರ್ಟಲ್ಲಿ ಕೇಸ್ ಇದೆ ಅಂತ ಹೇಳಿದ ತಕ್ಷಣ ಕೋರ್ಟಿನ ಏನಾದ್ರು ಆದೇಶ ಬಂದಿರಬೇಕಲ್ಲ ಯಜಮಾನ್ರೆ.
ಸರ್.
ಒಂದೇ ದಿನಕ್ಕೆ ಆದೇಶ ಕೊಡ್ತಾರ ಸರ್?
ಒಂದೇ ಈಗ ಒಂದು ಕೆಲಸ ಸರ್, ಈಗ ನೀವು ಯಾರಾನ ಒಬ್ರು.
ನೀವು ಒಬ್ರು ಯಾರನ್ನ ತಡೆನ.
ನೋಡಿದ್ರಲ್ಲ ಹೆಂಗೆ ಯಾವುದೇ ಏನು ಕೇಳದೆ ಏಕಾಏಕಿ ಯಾಕಪ್ಪ ಅಂದಿದ್ದೆ
ಮಾಡಿ.
ಏಯ್, ಸುಮ್ಮನೆ ಕೂತ್ಕೊಂತೀರಾ ಇಲ್ವಾ ಅಂತ ಹೇಳು.
ವಕೀಲರನ್ನ ಎತ್ತಾಕೊಂಡು ರುಬ್ಬಾಕೊಂಡು ಜೀಪಲ್ಲಿ ಎತ್ತಾಕೊಂಡು
ಸುಮ್ ಕೂತ್ಕೊಂತ ಇಲ್ವಾ ಅಷ್ಟೇ ಹೇಳು.
ನಮ್ಗಾಗಿರೋದ್ ನಾವು ತೋರ್ಸ್ಕೊಂತೀವಿ.
ಹೋಗ್ತಾರೆ. ಇಲ್ಲಿಂದ ಹೋಗ್ತಾರೆ ವಕೀಲರು. ತಮ್ಮ ಕಷ್ಟನ ವಿಡಿಯೋ ಮಾಡೋಕ್ಕೋದ್ರೆ ಅಲ್ಲೂ ಬಾಯಿ ಬಂದ ಮಾತಾಡ್ತಾರೆ. ಅಂದರೆ ಇಲ್ಲಿ ಚೆನ್ನಾಗಿದ್ದಂಥ CPI ಸಾಹೇಬರು ಇದ್ಕಿದ್ದಂಗೆ ಸ್ಟೇಷನ್ಗೆ ಹೋಗ್ತಿದ್ದಂಗೆ ಮೆಡಿಕಲ್ಗೆ ರೆಡಿ ಮಾಡ್ಕೊಂಡಿರ್ತಾರೆ. ಅಲ್ಲಿ ವಕೀಲರು ನೋಡಿ ಯಾವ ಮಟ್ಟಕ್ಕೆ ವಕೀಲರಿಗೆ ಹಲ್ಲೆ ನಡೆಸಿದ್ದಾರೆ ಅಂತೇಳಿ. ಹೇಗೋ ವಕೀಲರಿಗಂತೂ ಹಿಗ್ಗಾಮುಗ್ಗಾ ಬಿಟ್ಟಂಥ ಸರ್ಕಲ್ ಇನ್ಸ್ಪೆಕ್ಟ್ರು ಸಾಹೇಬರು ನೋಡಿ ವಕೀಲರಿಗೆ ಯಾವ ರೀತಿ ಹೊಡೆದಿದ್ದಾರೆ. ವಿಚಾರ ಎಲ್ಲಿಗೆ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತಾಗಿರಲಿಲ್ಲ. ಹೋದ ತಕ್ಷಣ ನನ್ನ ಕೈ ಮುರಿದೋಗಿದೆ ಅಂತೇಳಿ ಮೆಡಿಕಲ್ ಮಾಡಿಸಿದ್ದಾರೆ. ವಿಚಾರ ಗೊತ್ತಾದ ತಕ್ಷಣ ರಾತ್ರಿ ಎಲ್ಲ ವಕೀಲರು ಠಾಣೆ ಮುಂದೆ ಜಮಾವಣೆ ಮಾಡಿದರು. ಈ ವಿಚಾರ ಗೊತ್ತಾಗಿ ದಿನೇಶ್ ಕುಮಾರ್ ಸಾಹೇಬರು ಚರ್ಚ್ ಸರ್ಕಲಲ್ಲಿ ಸುಮಾರು 300-400 ಜನನ ಸೇರಿಸಿದರು. ಆದರೆ ಈ ಕಂಪ್ಲೇಂಟ್ಗೆ ಯಾವುದೇ ಕಿಮ್ಮತ್ತಿಲ್ಲದೆ ರಾತ್ರೋರಾತ್ರಿ FIR ಮಾಡಿರ್ತಾರೆ. ಆದರೆ ಇಲ್ಲಿ ವಿಚಾರ ಗೊತ್ತಿಲ್ಲ ಅಂತ ಹೇಳಿ ವಕೀಲರ ಸಂಘದಿಂದ ಸಭೆ ನಡೆಸಿ ಧರಣಿ ಮಾಡ್ತಾರೆ. ಈ ಧರಣಿಯಲ್ಲಿ ಒಬ್ಬರು ನಮ್ಮ ಇಂಟೆಲಿಜೆನ್ಸಿ ASI ಸಾಹೇಬರು ವಿಡಿಯೋ ಮಾಡ್ತಿರ್ತಾರೆ. ತಾವು ಯಾರು ಸ್ವಾಮಿ ವಿಡಿಯೋ ಮಾಡ್ತಿದ್ದೀರಂತ ಕೇಳಿದಾಗ ನಾವು ಯಾರು ಅಂತ ಹೇಳೋದಿಲ್ಲ. ನೂಕಾಟ ತೆಳ್ಳಾಟ ನಡೀತದೆ. ಇದರಲ್ಲಿ ASI ಸಾಹೇಬರು ಸ್ವಲ್ಪ ಸಮಸ್ಯೆ ಆಗ್ತತೆ. ಆದರೂ ಇದರ ವಿರುದ್ಧ ದಲಿತ ಸಂಘಟನೆಗಳು ಹೋರಾಟ ಮಾಡ್ತವೆ. ಅದು ಸತ್ಯನೇ. ಏಕೆಂದರೆ ಒಬ್ಬರಿಗೆ ಅನ್ಯಾಯ ಆದಾಗ ಹೋರಾಟ ಮಾಡೋದು ಧರ್ಮ ಕಣ್ರಿ. ಆದರೂ ಇಷ್ಟೆಲ್ಲ ಆದರೂ ಒಬ್ಬ ವಕೀಲರ ಮೇಲೆ ಅನ್ಯಾಯ ಆಗಿದೆ. ಆದರೆ SP ಸಾಹೇಬರು ಇದಕ್ಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ತಾವು ನಿಷ್ಠಾವಂತರು ಅಂತೇಳಿ ಜನ ನಂಬಿದ್ದಾರೆ. ಇದನ್ನು ನೋಡಿದಂತಹ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಯಾಕೆ ಮೌನವಾಗಿದ್ದಾರೆ ಅಂತೇಳಿ ಜನ ಕೇಳ್ತಿದ್ದಾರೆ. ಇಂತೂ ಇಲ್ಲಿ ಇಷ್ಟೆಲ್ಲ ನಡೆದ್ರೂ ಮಾಧ್ಯಮದಲ್ಲಿ ಬಂದ್ರೂ ಮಾನ್ಯ ಉತ್ತಮ ಅಧಿಕಾರಿಗಳು, ರಾಜಕಾರಣಿಗಳು, ಮುಖ್ಯಮಂತ್ರಿಗಳು ಯಾಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತೇಳಿ ಕೇಳ್ತಾ ಇದ್ದಾರೆ. ಇವತ್ತು ವಕೀಲರ ಮೇಲೆ ಅನ್ಯಾಯ ನಡೆದಿದೆ, ನಾಳೆ ಅಮಾಯಕರ ಮೇಲೆ ನಡೆಯಲ್ಲ ಅಂತ ಏನು ಹೇಳ್ತೀರಾ ಸ್ವಾಮಿ? ಹೀಗಾದರೆ ಮುಂದೆ ಜನ ಬದುಕೋದು ಹೆಂಗೆ, ಸಮಾಜ ಬದುಕೋದು ಹೆಂಗೆ ಅಂತ ಹೇಳಿ ಸಾರ್ವಜನಿಕರು ಪ್ರಶ್ನೆ ಮಾಡ್ತಾಯಿದ್ದಾರೆ. ಮೊನ್ನೆ ಮುಖ್ಯಮಂತ್ರಿಗಳಾಗಲಿ, ಮೊನ್ನೆ ಉತ್ತಮ ಅಧಿಕಾರಿಗಳಾಗಲಿ ಇದ್ರ ಬಗ್ಗೆ ಉತ್ತರ ಹೇಳಬೇಕಂತ. ಸ್ವಾಮಿ, ಮುಖ್ಯವಾಗಿ ವಕೀಲರ ಮೇಲೆ FIR ಆಗಿದ್ದನ್ನು ಮುಚ್ಚಿಟ್ಟಿದ್ದು ಏನಂತ ಗೊತ್ತಾಗಬೇಕಾಗಿದೆ. ಮೊನ್ನೆ SP ಸಾಹೇಬ್ರಿಗೇ ಈ ವಿಚಾರ ತಿಳಿದಿರಲಿಲ್ವಾ? ಇದು ತಿಳಿದಿದ್ದರೆ ಇಷ್ಟೆಲ್ಲ ರಾದ್ಧಾಂತ ಆಗೋಕ್ಕೆ ಆಗ್ತಿರಲಿಲ್ಲ. ಆದರೂ ಇಂದಿ ದಿನ ಇದರ ರಹಸ್ಯ ಏನಿದೆ ಅಂತೇಳಿ ಮಾನ್ಯ SP ಸಾಹೇಬರು ಜನಕ್ಕೆ ಗೊತ್ತಾಗಂಗೆ ಮಾಡಬೇಕಾಗಿದೆ ಅಂತ ಹೇಳಿ ಇದು ವಕೀಲರ ಒತ್ತಾಯ ಆಗಿದೆ.